ಹಾಯ್ ಸ್ನೇಹಿತರೆ, welcome to our channel. ನಾವು ಹಬ್ಬಗಳಲ್ಲಿ ಅಥವಾ ದೇವರ ಕಾರ್ಯಗಳಲ್ಲಿ ದೇವರಿಗೆ ದೃಷ್ಟಿಯನ್ನು ತೆಗಿತೇವೆ ಅಲ್ವಾ? ಇವತ್ತಿನ ವಿಡಿಯೋದಲ್ಲಿ ಸರಿಯಾದ ವಿಧಾನದಲ್ಲಿ ದೇವರಿಗೆ ದೃಷ್ಟಿ ತೆಗೆಯುವ ಅಥವಾ ಕೆಂಪಾರತಿಯನ್ನು ಮಾಡುವ ವಿಧಾನವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಯಾರೆಲ್ಲ ನಮ್ಮ ವಿಡಿಯೋವನ್ನು ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ದೇವರಿಗೆ ಆರತಿ ತೆಗಿಲಿಕ್ಕೆ ಒಂದು ತಟ್ಟೆ ಹಾಗೆ 2 ದೀಪಗಳನ್ನು ತಗೊಳ್ಬೇಕು. ಆಮೇಲೆ ದೀಪಗಳಿಗೆ ಹಾಗೆ ತಟ್ಟೆಗೆ ಅರಶಿನ ಮತ್ತು ಕುಂಕುಮವನ್ನು ಹಾಕಲೇಬೇಕಾಗತ್ತೆ. ನಾನಿಲ್ಲಿ ಅರಶಿನ ಮತ್ತು ಕುಂಕುಮವನ್ನು ಹಚ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಹಚ್ಕೊಳ್ಳಿ, ಆವಾಗ ತುಂಬ ಪರ್ಫೆಕ್ಟಾಗಿ ಹಾಕಲಿಕ್ಕೆ ಆಗುತ್ತೆ. ಇವಾಗ ಈ ತಟ್ಟೆಗೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಬೇಕು. ನೀರನ್ನು ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ, ಜಾಸ್ತಿ ನೀರು ಹಾಕಿದರೆ ಆರತಿ ಎತ್ತುವಾಗ ಚೆಲ್ಲೋಗ್ಬಿಡತ್ತೆ. ಇದಕ್ಕೆ ಇವಾಗ ಸ್ವಲ್ಪ ಅರಶಿನ ಹಾಗೆ ಸ್ವಲ್ಪ ಕುಂಕುಮವನ್ನು ಹಾಕ್ಕೊಳ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಸುಣ್ಣವನ್ನು ಹಾಕೋದಕ್ಕೆ ಹೋಗಬೇಡಿ. ದೇವರಿಗೆ ದೃಷ್ಟಿ ತೆಗೆಯುವಾಗ ಸುಣ್ಣವನ್ನು ಹಾಕೋದಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಆಮೇಲೆ ಒಂದು ವೀಳ್ಯದೆಲೆಯನ್ನು ತಗೊಳ್ಬೇಕು. ವೀಳ್ಯದೆಲೆಯ ತುದಿ ಹರಿದಿರಬಾರ್ದು. ಇವಾಗ ಇದನ್ನು ನೋಡಿ ಹೀಗೆ ತೆಗಿಬೇಕು. ಒಂದು ಕಣ್ಣನ್ನು ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಮನೆಯ ಸಂಪ್ರದಾಯದ ಪ್ರಕಾರ ಎಷ್ಟು ಕಣ್ಣನ್ನು ಮಾಡ್ತೀರಿ ಅಷ್ಟು ಕಣ್ಣನ್ನು ಮಾಡ್ಕೊಳ್ಳಿ. ಕೆಲವರು 3 ಮಾಡ್ತಾರೆ, ಕೆಲವರು ಒಂದೇ ಮಾಡ್ತಾರೆ. ನಮ್ಮ ಮನೆಯಲ್ಲಿ ನಾವು ಒಂದೇ ಕಣ್ಣನ್ನು ಮಾಡೋದು. ವೀಳ್ಯದೆಲೆ ಇಟ್ಕೊಂಡು ನೆಕ್ಸ್ಟ್ ಇದ್ರ ಮೇಲೆ ಒಂದು ಹೂವನ್ನು ಇಡಬೇಕಾಗತ್ತೆ. ಹೂವನ್ನು ಇಟ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ 2 ದೀಪಗಳು ತಗೊಂಡಿದ್ವಲ್ಲ, ಆ ದೀಪಗಳನ್ನು ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ತುಪ್ಪದ ಬತ್ತಿಯನ್ನು ಇಟ್ಕೊಳ್ಬೇಕಾಗತ್ತೆ. ಒಂಟಿ ತುಪ್ಪದ ಬತ್ತಿಯನ್ನು ಇಡಬೇಡಿ, ಜೋಡಿಯಾಗೇ ಇಡಬೇಕು. ಇವಾಗ ನೋಡಿ, ಅಗರಬತ್ತಿಯಿಂದ ದೀಪವನ್ನು ಹಚ್ಕೊಳ್ತಾ ಇದ್ದೀನಿ. ಡೈರೆಕ್ಟಾಗಿ ಬೆಂಕಿ ಕಡ್ಡಿಯಿಂದ ಹಚ್ಕೊಳ್ಬೇಡಿ. 2 ದೀಪಗಳನ್ನು ಹಚ್ಕೊಂಡಿದ್ದಾಗಿದೆ. ಇವಾಗ ಯಾವ ರೀತಿಯಾಗಿ ದೇವರಿಗೆ ಕೆಂಪಾರತಿ ಅಥವಾ ದೃಷ್ಟಿ ತೆಗೆಯೋದಂತ ನೋಡೋಣ. ನೋಡಿ, ಇದೇ ರೀತಿಯಾಗಿ 5 ಸರ್ತಿ ದೇವರಿಗೆ ಆರತಿಯನ್ನು ತಗೊಳ್ಬೇಕು. ಮೊದಲಿಗೆ 5 ಜನ, 3 ಜನ, ಇಲ್ಲಾಂದರೆ ಒಬ್ಬರೇ ಮುತ್ತೈದೆ ಆದರೂ ತೊಂದರೆ ಇಲ್ಲ. ಹೀಗೆ ತಗೊಂಡು ಆಮೇಲೆ 3 ಸರ್ತಿ ಮೇಲೆಯಿಂದ ಕೆಳಗೆ ನಿವಾಳಿಸ್ಬೇಕಾಗತ್ತೆ. ಹೀಗೆ ನಿವಾಳಿಸಿದರೆ ಮಾತ್ರ ದೃಷ್ಟಿ ಕಂಪ್ಲೀಟ್ ಆಗುತ್ತೆ.
ಇವಾಗ ದೃಷ್ಟಿ ತೆಗೆದಿದ್ದಾಗಿದೆ. ನಮ್ಮ ಎಡಗೈಯ ಹೆಬ್ಬೆರಳಿನಿಂದ ನೋಡಿ ಇದೇ ರೀತಿಯಾಗಿ ನೀರನ್ನು ತಗೊಂಡು ದೇವರ ಹಣೆಗೆ ಇಡಬೇಕಾಗತ್ತೆ. ಇವಾಗ ದೃಷ್ಟಿ ಕಂಪ್ಲೀಟ್ ಆಗಿದೆ. ದೇವರಿಗೆ ದೃಷ್ಟಿಯೆಲ್ಲ ತೆಗೆದಾದ್ಮೇಲೆ ದೀಪಗಳನ್ನು ಎತ್ತಿಟ್ಕೊಳ್ಳಿ. ದೀಪ ಆರೋವರೆಗೂ ವೆಯ್ಟ್ ಮಾಡಿ, ನೀವೇ ಆರಿಸೋದಕ್ಕೆ ಹೋಗಬೇಡಿ. ಇವಾಗ ಈ ನೀರನ್ನು ಗಿಡಕ್ಕೆ ಹಾಕಬೇಕಾಗತ್ತೆ. ಮನೆ ಎದುರುಗಡೆ ಇಲ್ಲ ಅಂದರೆ ಜನರು ತಿರುಗಾಡುವ ಜಾಗದಲ್ಲಿ ಹಾಕಬೇಡಿ, ಯಾಕಂದರೆ ಯಾರೂ ಇದನ್ನು ತುಳಿಬಾರ್ದು. ಇವತ್ತಿನ ವಿಡಿಯೋದಲ್ಲಿ ದೇವರಿಗೆ ದೃಷ್ಟಿ ತೆಗೆಯುವ ಅಥವಾ ಕೆಂಪಾರತಿ ಮಾಡುವ ವಿಧಾನವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಾವು ಹಬ್ಬಗಳಲ್ಲಿ ಅಥವಾ ದೇವರ ಕಾರ್ಯಗಳಲ್ಲಿ ದೇವರಿಗೆ ದೃಷ್ಟಿಯನ್ನು ತೆಗಿಲೇಬೇಕಾಗತ್ತೆ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ.